ಇರಾನ್ಗೆ ಮಂಕುಬೂದಿ ಎರಚಿದ ಲೇಡಿ ಏಜೆಂಟ್. ಲೇಡಿ ಏಜೆಂಟ್ನಿಂದ ರಹಸ್ಯ ಮಾಹಿತಿ ಪಡೆದ ಮೊಸಾದ್. ಇಸ್ರೇಲ್ ನಿಖರ ದಾಳಿಯ ಹಿಂದೆ ಇರುವ ಹೆಸರೇ ಕ್ಯಾಥರಿನ್. ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ತಾರಕಕ್ಕೇರಿದೆ. ಈ ಕದನಕ್ಕೆ ಈಗ ಅಮೆರಿಕ ಕೂಡ ಪ್ರವೇಶ ನೀಡಿದ್ದು, ಈ ಸಂಘರ್ಷ ಇನ್ನಷ್ಟು ತೀವ್ರತೆಯನ್ನು ಪಡೆಯಲಿರುವ ಸಾಧ್ಯತೆ ಕಂಡುಬರುತ್ತದೆ. ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದುವ ಯತ್ನ ಮಾಡುತ್ತಿದೆ ಎಂಬ ಆರೋಪದ ಮೇಲೆ ಇಸ್ರೇಲ್ ಜೂನ್ 13ರಂದು ದಾಳಿ ನಡೆಸಿತ್ತು. ಇರಾನ್ನ ಪರಮಾಣು ನೆಲೆಗಳ ಮೇಲೆ ಇಸ್ರೇಲ್ ದಾಳಿ ಮಾಡಿ ಪ್ರಮುಖ ಸೇನಾಧಿಕಾರಿಗಳು ಹಾಗೂ ಪರಮಾಣು ವಿಜ್ಞಾನಿಗಳನ್ನು ಕೊಂದಿತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಇರಾನ್ ಇಸ್ರೇಲಿ ಮಿಲಿಟರಿ ನೆಲೆಗಳನ್ನು ಹಾಗೂ ನಾಗರಿಕ ವಸತಿ ಸ್ಥಳಗಳ ಮೇಲೆ ಕ್ಷಿಪಣಿಗಳನ್ನು ಹಾರಿಸಿ ಪ್ರತಿದಾಳಿ ಮಾಡುತ್ತಿದೆ. ಇರಾನ್ ಮೇಲಿನ ಇಸ್ರೇಲ್ನ ನಿಖರ ದಾಳಿಗಳ ಹಿಂದೆ ಮೊಸಾದ್ನ ಮಹಿಳಾ ಏಜೆಂಟ್ ಒಬ್ಬರ ಕೈವಾಡ ಇದೆ ಎಂಬ ವಿಷಯ ಈಗ ಬೆಳಕಿಗೆ ಬಂದಿದೆ. ಆಕೆಯನ್ನು ಈಗ ಇರಾನ್ನಲ್ಲಿ ಲೇಡಿ ಕಿಲ್ಲರ್ ಎಂದು ಕರೆಯುತ್ತಿದ್ದಾರೆ. ಆಕೆಯ ಹೆಸರೇ ಕ್ಯಾಥರಿನ್ ಪೆರೆಜ್ ಶೇಕರ್ಟ್. ಈಕೆ ಇರಾನ್ನ ರಾಜಧಾನಿ ಟೆಹರಾನ್ನಲ್ಲಿ ವಾಸಿಸುತ್ತಾ ರಹಸ್ಯ ಮಾಹಿತಿಯನ್ನು ಸಂಗ್ರಹಿಸಿ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ಗೆ ನೀಡುತ್ತಿದ್ದಳು. ಇರಾನಿನ 9 ಹಿರಿಯ ಮಿಲಿಟರಿ ಅಧಿಕಾರಿಗಳನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿ ನಡೆಸಿ ಅವರನ್ನು ಕೊಂದಿತ್ತು. ಆಶ್ಚರ್ಯಕರ ಸಂಗತಿ ಎಂದರೆ, ಪ್ರತಿ ಬಾರಿ ಇಸ್ರೇಲಿ ದಾಳಿ ಆ ಅಧಿಕಾರಿಗಳು ಇದ್ದ ನಿರ್ದಿಷ್ಟ ಕಟ್ಟಡದ ನಿರ್ದಿಷ್ಟ ಕೋಣೆಯ ಮೇಲೆಯೇ ನಿಖರವಾಗಿ ನಡೆದಿತ್ತು. ಇಷ್ಟು ನಿಖರ ರಹಸ್ಯ ಮಾಹಿತಿಯು ಇಸ್ರೇಲ್ಗೆ ತಲುಪಿದ್ದು ಹೇಗೆ ಎಂದು ಇರಾನ್ನ ಗುಪ್ತಚರ ಏಜೆನ್ಸಿಗಳು ತನಿಖೆ ಪ್ರಾರಂಭಿಸಿದಾಗ ಅವರಿಗೆ ಪದೇ ಪದೇ ಕೇಳಿಬಂದ ಹೆಸರೇ ಕ್ಯಾಥರಿನ್. ಕ್ಯಾಥರಿನ್ ಒಬ್ಬ ಫ್ರೆಂಚ್ ಮೂಲದ ಯಹೂದಿ ಮಹಿಳೆಯಾಗಿದ್ದಾಳೆ. ಈಕೆ ಮೊಸಾದ್ನಿಂದ ವಿಶೇಷವಾಗಿ ತರಬೇತಿ ಪಡೆದಿದ್ದು, ಇರಾನಿನಲ್ಲಿದ್ದುಕೊಂಡು ರಹಸ್ಯ ಮಾಹಿತಿ ಹೊರಗೆಳೆಯಲು ಇಸ್ಲಾಂಗೆ ಮತಾಂತರಗೊಂಡು ಅಲ್ಲಿಯೇ ನೆಲೆಸಿದ್ದಳು. ಕ್ರಮೇಣ ಇರಾನಿನ ಮಿಲಿಟರಿ ಅಧಿಕಾರಿಗಳ ಪತ್ನಿಯೊಂದಿಗೆ ಸ್ನೇಹ ಬೆಳೆಸಲು ಪ್ರಾರಂಭಿಸಿದ ಕ್ಯಾಥರಿನ್ ಅವರೊಂದಿಗೆ ಸಮಯ ಕಳೆಯುತ್ತಾ ಇದೇ ನೆಪದಲ್ಲಿ ಸೇನಾ ಅಧಿಕಾರಿಗಳು ಯಾವಾಗ, ಎಲ್ಲಿ ಮತ್ತು ಯಾವ ಕಟ್ಟಡದಲ್ಲಿರುತ್ತಾರೆ ಎನ್ನುವ ರಹಸ್ಯ ಮಾಹಿತಿಯನ್ನು ಪಡೆಯುತ್ತಲೇ ಇದ್ದಳು. ನಂತರ ಅವಳು ಸದ್ದಿಲ್ಲದೆ ಎಲ್ಲಾ ಮಾಹಿತಿಯನ್ನು ಮೊಸಾದ್ಗೆ ರವಾನಿಸುತ್ತಿದ್ದಳು. ಮೊಸಾದ್ನಿಂದ ಪಡೆದ ಈ ನಿಖರ ಮಾಹಿತಿಯ ಆಧಾರದ ಮೇಲೆ ಇಸ್ರೇಲ್ ವಾಯುಪಡೆ ಮಾರಕ ದಾಳಿಗಳನ್ನು ನಡೆಸಿ ಇರಾನಿನ ಪ್ರಮುಖ ಸೇನಾ ಅಧಿಕಾರಿ ಹಾಗೂ ಪರಮಾಣು ವಿಜ್ಞಾನಿಗಳನ್ನು ಕೊಂದಿತ್ತು. ಈ ವಿಷಯ ಗೊತ್ತಾದ ಮೇಲೆ ಇರಾನಿನ ಗುಪ್ತಚರ ಏಜೆನ್ಸಿಗಳು ಕ್ಯಾಥರಿನ್ಗಳನ್ನು ಹಿಡಿಯಲು ಬಲೆ ಬೀಸಿದ್ದು, ಅವಳು ಅವರ ಕೈಗೆ ಇನ್ನೂ ಸಿಲುಕಿಲ್ಲ. ಇಡೀ ಇರಾನಿನಲ್ಲಿ ಕ್ಯಾಥರಿನ್ ನಿಗೂಢ ಮತ್ತು ಅಪಾಯಕಾರಿ ಗೂಢಾಚಾರಿಣಿ ಎಂದೇ ಹೆಸರು ಪಡೆದಿದ್ದಾಳೆ. ಶತ್ರು ರಾಷ್ಟ್ರಗಳಲ್ಲಿ ಗೂಢಾಚಾರಿಕೆ ಮಾಡಲು ಯಾವ ಹಂತಕ್ಕಾದರೂ ಹೋಗುವ ಇಸ್ರೇಲ್ನ ಮೊಸಾದ್ ಗೂಢಚಾರಿಗಳ ಪಟ್ಟಿಗೆ ಈ ಕ್ಯಾಥರಿನ್ ಕೂಡ ಈಗ ಸೇರ್ಪಡೆಯಾಗಿದ್ದಾಳೆ.